ನೋಡಿ, ಇವತ್ತೊಂದು ಉಂಟಲ್ಲ, ನಿಮ್ಮ ಮಂಡೆ ಖರ್ಚು ಮಾಡೋ ಒಂದು ಮ್ಯಾಜಿಕ್ ಇಂದ ಬಂದಿದ್ದೇನೆ. ಒಂದು ಕಾಯಿನ್ ಉಂಟು. ಈಗ ಡಾಮ್ ಡೂಮ್ ಡಿಶುಮ್ ಡಿಶುಮ್ ಅಂತ ಹೇಳಿ ಒಂದು ಮ್ಯಾಜಿಕ್ ಅನ್ನು ಮಾಡುವ ಹಾಗೆ ನೀವು ಒಂದೇ ಸೆಕೆಂಡಲ್ಲಿ ಉಂಟಲ್ಲ, ನೀವು ಇದು ಎಂತ ಮಂಡೆ ಕೂಡ ಖರ್ಚು ಮಾಡಬೇಕು. ನೋಡಿ, ಈ ರೀತಿ ಕಾಯಿನ್ ಉಂಟು, ಹೀಗೆ ಇಟ್ಕೊಳ್ಬೇಕು. ಈಗ ನೋಡಿ, ಸ್ವಲ್ಪ ಹೊತ್ತಲ್ಲಿ ಇದಾಗ್ತದೆ, ಆ, ಮಾಯ ಆಗ್ತದೆ. ನೀವು ನೋಡ್ತಾ ಇರಬೇಕು ಹೇಗೆ ಅಂತೇಳಿ, ಎಂತ ಅಂತೇಳಿ ನೋಡಿ. ಕಾಯಿನ್ ಇಲ್ಲ. ಈಗ ನೋಡಿ, ಈಗ ನೀವು ಮಂಡೆ ಖರ್ಚು ಮಾಡ್ತಾ ಇರಿ ಹೇಗೆ ಬಂದಿದೆ ಅಂತ ಹೇಳಿ. ಈಗ ನೋಡಿ, ವಾಪಸ್ ತರುವ ಡಾಮ್ ಡೂಮ್ ಡಸ್ಕ್ ಬುಸ್ಕ್ ಬುಸ್ಕ್. ನೋಡಿ, ಬಂತು ಕಾಯಿನ್. ಇದು ಹೇಗೆ ಸಾಧ್ಯ? ನಿಮ್ಮ ಮಂಡೆಗೆ ಈಗ ಖರ್ಚು ಮಾಡ್ತಿರ್ಬೋದಲ್ಲ, ಇದು ಹೇಗೆ ಸಾಧ್ಯ ಅಂತ ನಿಮ್ಗೆ ಹೇಳಿಕೊಡುವ. ಇದಕ್ಕೆ ಮಂಡೆ ಖರ್ಚು ಬೀಳಲ್ಲ, ಎಂತ ಕೂಡ ಇಲ್ಲ. ನಿಮ್ಗೆ ಇದು ಸ್ವಲ್ಪ ಗೊತ್ತಾದ್ರೆ ಆಯ್ತು ಅಷ್ಟೇ. ನೋಡಿ, ಈ ರೀತಿ ಕಾಯಿನ್ ಉಂಟಲ್ಲ, ಹೀಗೆ ತಕೊಳ್ಳಿ. ಹೀಗೆ ತಕೊಂಡು ನೀವು ಕಾಯಿನನ್ನು ಒಳಗೆ ಹಾಕಿದಾಗೆ ಮಾಡಿ. ಹೀಗೆ ಹಾಕುವಾಗಲೇ ನೀವು ಇಲ್ಲಿ ಹಾಕಬೇಕು ನೋಡಿ, ಹೀಗೆ ಹೀಗೆ ಹಾಕುವಾಗಲೇ ಇಲ್ಲಿ ಒಳಗೆ ಹಾಕಬೇಕು, ಕಾಯಿನನ್ನು ಹೊರಗೆ ಇಡಬೇಕು. ಹೀಗೆ ಇಟ್ಟು ಹೀಗೆ ಇಲ್ಲಿ ಮಾಡಿ ಒಳಗೆ ಹಾಕಿದಾಗೆ ಮಾಡಬೇಕು. ಹಾಂ, ಹೀಗೆ ನೋಡಿ, ಒಳಗೆ ಹಾಕಿದಾಗೆ ಡಾಮು ಡುಸ್ಕು ಬುಸ್ಕು ಬುಸ್ಕು ಅಂತಾದರೂ ಹೇಳಿ. ಹೀಗೆ ಮಾತ್ರ ಸರಿ ಇಡಬೇಕು ಇದನ್ನು. ಇಲ್ಲಿ ಇಲ್ಲಿ ಈ ಪ್ಲೇಸಲ್ಲಿ ಕಾಣದಾಗೆ ಇಡೀರಿ. ಹೀಗೆ ಡಾಮು ಡುಸ್ಕು ಬುಸ್ಕು ಅಂತಾದರೂ ಹೇಳಿ ಆದಮೇಲೆ ಹೀಗೆ ಕೈ ತೆಗೀರಿ. ಹೀಗೆ ಮಾಡಿ, ಕಾಣ್ತಾ ಉಂಟಾ? ಕಾಯಿನೇ ಕಾಣುದಿಲ್ಲ. ಇಲ್ಲಿ ಇರುವುದೆಲ್ಲಿ? ಇಲ್ಲಿ. ಆದರೆ ಜಾಸ್ತಿ ಮೂವ್ ಮಾಡಬೇಡಿ, ಸ್ವಲ್ಪ ಹೀಗೆ ಮಾಡಿ. ನೋಡಿ, ಕಾಯಿನ್ ಎಂತ ಸಹ ಕಾಣುದಿಲ್ಲ. ಮತ್ತೆ ಇದನ್ನೇ ಕ್ಲೋಸ್ ಮಾಡಿ ಹೀಗೆ ತೆಗೆಯುವಾಗಲೂ ಹಾಗೆ ಹೀಗೆ ಮಾಡಿ ಹೀಗೆ ತೆಗೀರಿ. ಆಯ್ತು ಆಯ್ತು, ಇಷ್ಟೇ ಮ್ಯಾಜಿಕ್ ಇರೋದು. ಇದರಲ್ಲಿ ಎಂತ ಉಂಟು ಮಂಡೆ ಖರ್ಚು ಮಾಡಲಿಕ್ಕೆ? ಇದನ್ನು ನೀವು ನಿಮ್ಮ ಮನೆಯವರಿಗೆ ಸಹ ಹೀಗೆ ಮಾಡಿ ಮಂಗ ಮಾಡಿ ಹೇಗೆ ಅಂತ ಮತ್ತೆ ಹೇಗೆ ಸಾಧ್ಯ ಅದನ್ನು ಕೂಡ ಹೇಳಿಕೊಡಿ, ತುಂಬ ಖುಷಿ ಆಗ್ತದೆ. ಹಾಗೆ ಇದನ್ನೆಲ್ಲ ನೋಡುವಾಗ ನೋಡಿ, ಹೀಗೆ ಹಾಕಿ ತೆಗೆದ್ರೆ ಆಯ್ತು ಅಷ್ಟೇ, ಇದರಲ್ಲಿ ಮಂಡೆ ಖರ್ಚಿಲ್ಲ. ನೀವು ಕೂಡ ಟ್ರೈ ಮಾಡಿ ಇದನ್ನು, ಈ ಮ್ಯಾಜಿಕನ್ನು.